ಆತ್ಮೀಯ ವಿದ್ಯಾರ್ಥಿಗಳೇ, ಆರ್ ವಿ ಮ್ಯಾಥ್ಸ್ ಟ್ಯೂಟರ್ಗೆ ತಮ್ಮನ್ನು ಸ್ವಾಗತ ಕೋರುತ್ತಾ ಇವತ್ತಿನ ನಮ್ಮ ತರಗತಿಯಲ್ಲಿ ಒಂಬತ್ತನೆಯ ತರಗತಿಯ ಗಣಿತ ಭಾಗ ಒಂದು ಮೊದಲನೆಯ ಅಧ್ಯಾಯ ಸಂಖ್ಯಾ ಪದ್ಧತಿಯ ಬಗ್ಗೆ ಅಭ್ಯಸಿಸೋಣ. ಕಳೆದ ವಿಡಿಯೋದಲ್ಲಿ ನಾವು ಅಭ್ಯಾಸ ಒಂದು ಪಾಯಿಂಟ್ ಮೂರರ ಮೊದಲನೆಯ ಪ್ರಶ್ನೆಯ ಆರು ಸಮಸ್ಯೆಗಳಿಗೆ ಪರಿಹಾರಗಳನ್ನು ಕಂಡುಕೊಂಡಿದ್ದೆವು. ಇವತ್ತಿನ ನಮ್ಮ ತರಗತಿಯಲ್ಲಿ ಉಳಿದ ಸಮಸ್ಯೆಗಳ ಬಗ್ಗೆ ಪರಿಹಾರಗಳನ್ನು ತಿಳಿದುಕೊಳ್ಳೋಣ. ಪ್ರಶ್ನೆ ಎರಡು, ಒಂದು ಬೈ ಏಳು is equal to zero point ಒಂದು ನಾಲ್ಕು ಎರಡು ಎಂಟು ಐದು ಏಳು ಬಾರ್ ಎಂದು ನೀವು ತಿಳಿದಿದ್ದೀರಿ. ದೀರ್ಘ ಭಾಗಾಕಾರವನ್ನು ಮಾಡದೆ ಎರಡು ಬೈ ಏಳು, ಮೂರು ಬೈ ಏಳು, ನಾಲ್ಕು ಬೈ ಏಳು, ಐದು ಬೈ ಏಳು, ಆರು ಬೈ ಏಳು ಇವುಗಳ ದಶಮಾಂಶ ವಿಸ್ತರಣೆಯನ್ನು ನೀವು ಊಹಿಸಬಹುದೇ? ಹಾಗಿದ್ದರೆ ಹೇಗೆ? ಸುಳಿವು ಕೊಟ್ಟಿದ್ದಾರೆ ವಿದ್ಯಾರ್ಥಿಗಳೇ. ಒಂದು ಬೈ ಏಳರ ಬೆಲೆಯನ್ನು ಕಂಡುಹಿಡಿಯುವಾಗ ದೊರೆಯುವ ಶೇಷಗಳನ್ನು ಜಾಗರೂಕತೆಯಿಂದ ಅಭ್ಯಾಸಿಸಿ. ಪರಿಹಾರ. ವಿದ್ಯಾರ್ಥಿಗಳೇ, ನಮಗೆ ಕೊಟ್ಟಿರುವಂತಹ ಬೆಲೆ ಒಂದು ಬೈ ಏಳು is equal to zero point ಒಂದು ನಾಲ್ಕು ಎರಡು ಎಂಟು ಐದು ಏಳು ಬಾರ್ ಅಂದರೆ ಈ ಸಂಖ್ಯೆಯು ಮತ್ತೆ ಪುನರಾವರ್ತನೆಗೊಂಡಿರುವಂತಹ ಸಂಖ್ಯೆಯಾಗಿರುತ್ತದೆ. ನಾವು ಕಂಡುಹಿಡಿಯಬೇಕಾದ ಬೆಲೆಯು ಎರಡು ಬೈ ಏಳರ ಬೆಲೆಯನ್ನು ನಾವು ದೀರ್ಘ ಭಾಗಾಕಾರ ಮಾಡದೆ ದಶಮಾಂಶ ವಿಸ್ತರಣೆಯಲ್ಲಿ ಪರಿಹಾರವನ್ನು ಕಂಡುಕೊಳ್ಳಬೇಕು. ಹಾಗಿದ್ದರೆ ಮೊದಲು ಎರಡು ಬೈ ಏಳನ್ನು ಎರಡು ಇಂಟು ಒಂದು ಬೈ ಏಳು ರೂಪದಲ್ಲಿ ಬರೆದುಕೊಳ್ಳೋಣ. ಎರಡು ಇಂಟು ಒಂದು ಬೈ ಏಳು ಗುಣಿಸಿದಾಗ ನಮಗೆ ಪುನಃ ಎರಡು ಬೈ ಏಳು ದೊರೆಯುತ್ತದೆ. ಆದ್ದರಿಂದ ನಾವು ಎರಡು ಇಂಟು ಒಂದು ಬೈ ಏಳನ್ನು ಬಿಡಿಸಿ ಬರೆದುಕೊಂಡು ಎರಡರ ಬೆಲೆಯನ್ನು ಹಾಗೇ ಬರೆದುಕೊಂಡು ಇಂಟು ಒಂದು ಬೈ ಏಳರ ಬೆಲೆಯು ನಮಗೆ ಸೊನ್ನೆ ಪಾಯಿಂಟ್ ಒಂದು ನಾಲ್ಕು ಎರಡು ಎಂಟು ಐದು ಏಳು ಆಗಿದೆ. ಆಗ ಎರಡನ್ನು ನಾವು ಎರಡು ಇಂಟು ಸೊನ್ನೆ ಪಾಯಿಂಟ್ ಒಂದು ನಾಲ್ಕು ಎರಡು ಎಂಟು ಐದು ಏಳಕ್ಕೆ ಗುಣಿಸಿದಾಗ ನಮಗೆ ಬರುವ ಬೆಲೆಯು ಸೊನ್ನೆ ಪಾಯಿಂಟ್ ಎರಡು ಎಂಟು ಐದು ಏಳು ನಾಲ್ಕು. ನಾವು ಭಾಗಾಕಾರ ಮಾಡದೆಯೂ ಕೂಡ ಕೊಟ್ಟಿರುವ ಬೆಲೆಯನ್ನು ಬಳಸಿಕೊಂಡು ದಶಮಾಂಶ ವಿಸ್ತರಣೆಯನ್ನು ಕಂಡುಹಿಡಿಯಬಹುದು. ಅದೇ ರೀತಿ ನಾವು ಈಗ ಮೂರು ಬೈ ಏಳರ ಬೆಲೆಯನ್ನು ಕಂಡುಹಿಡಿಯೋಣ. ಮೂರು ಬೈ ಏಳನ್ನು ನಾವು ಬಿಡಿಸಿ ಬರೆದುಕೊಂಡಾಗ ಮೂರು ಇಂಟು ಒಂದು ಬೈ ಏಳು ಆಗುತ್ತದೆ. ಮೂರು ಇಂಟು ಒಂದು ಬೈ ಏಳನ್ನು ಗುಣಿಸಿದಾಗ ಪುನಃ ನಮಗೆ ಮೂರು ಬೈ ಏಳು ಸಿಗುವುದರಿಂದ ಮೂರು ಇಂಟು ಒಂದು ಬೈ ಏಳು ಎಂದು ಬರೆದುಕೊಂಡು ಮೂರರ ಬೆಲೆಯನ್ನು ಹಾಗೇ ಬರೆದುಕೊಳ್ಳೋಣ. ಇಂಟು ಒಂದು ಬೈ ಏಳರ ಬೆಲೆಯು ನಮಗೆ ಸೊನ್ನೆ ಪಾಯಿಂಟ್ ಒಂದು ನಾಲ್ಕು ಎರಡು ಎಂಟು ಐದು ಏಳು ಕೊಟ್ಟಿದ್ದಾರೆ. ಮೂರು ಇಂಟು ಸೊನ್ನೆ ಪಾಯಿಂಟ್ ಒಂದು ನಾಲ್ಕು ಎರಡು ಎಂಟು ಐದು ಏಳಕ್ಕೆ ಗುಣಿಸಿದಾಗ ನಮಗೆ ಬರುವಂತಹ ಬೆಲೆ ಸೊನ್ನೆ ಪಾಯಿಂಟ್ ನಾಲ್ಕು ಎರಡು ಎಂಟು ಆರು ಒಂದು.
ದೀರ್ಘ ಭಾಗಾಕಾರ ಮಾಡದೆ ನಾವು ಕೊಟ್ಟಿರುವ ಬೆಲೆಯನ್ನು ಉಪಯೋಗಿಸಿಕೊಂಡು ಸುಲಭವಾಗಿ ಕಂಡುಹಿಡಿಯಬಹುದು. ಅದೇ ರೀತಿ ನಾಲ್ಕು ಬೈ ಏಳರ ಬೆಲೆಯನ್ನು ನಾವು ನಾಲ್ಕು ಇಂಟು ಒಂದು ಬೈ ಏಳು ಎಂದು ಬಿಡಿಸಿ ಬರೆದುಕೊಳ್ಳೋಣ. ನಾಲ್ಕು ಇಂಟು ಒಂದು ಬೈ ಏಳರ ಬೆಲೆಯು ನಮಗೆ ಸೊನ್ನೆ ಪಾಯಿಂಟ್ ಒಂದು ನಾಲ್ಕು ಎರಡು ಎಂಟು ಐದು ಏಳು ಇದೆ. ನಾಲ್ಕನ್ನು ನಾವು ಈ ಬೆಲೆಯ ಜೊತೆಗೆ ಗುಣಿಸಿದಾಗ ನಮಗೆ ಸೊನ್ನೆ ಪಾಯಿಂಟ್ ಐದು ಏಳು ಒಂದು ಎಂಟು ಎರಡು ಎಂಟು ಸಿಗುತ್ತದೆ. ಅದೇ ರೀತಿ ಐದು ಬೈ ಏಳನ್ನು ನಾವು ಐದು ಇಂಟು ಒಂದು ಬೈ ಏಳೆಂದು ಬರೆದುಕೊಳ್ಳೋಣ. ಐದು ಇಂಟು ಒಂದು ಬೈ ಏಳರ ಬೆಲೆಯು ಸೊನ್ನೆ ಪಾಯಿಂಟ್ ಒಂದು ನಾಲ್ಕು ಎರಡು ಎಂಟು ಐದು ಏಳು. ಐದು ಇಂಟು ಒಂದು ಬೈ ಏಳರ ಬೆಲೆ ಜೊತೆಗೆ ನಾವು ಗುಣಿಸಿದಾಗ ನಮಗೆ ಸಿಗುವ ಬೆಲೆಯು ಸೊನ್ನೆ ಪಾಯಿಂಟ್ ಏಳು ಒಂದು ನಾಲ್ಕು ಎರಡು ಎಂಟು ಐದು. ಕೊನೆಯದಾಗಿ ನಾವು ಆರು ಬೈ ಏಳನ್ನು ಕಂಡುಹಿಡಿಯೋಣ. ಆರು ಬೈ ಏಳನ್ನು ನಾವು ಪುನಃ ಬಿಡಿಸಿ ಬರೆದುಕೊಂಡಾಗ ಆರು ಇಂಟು ಒಂದು ಬೈ ಏಳು ಆಗುತ್ತದೆ. ಆರು ಇಂಟು ಒಂದು ಬೈ ಏಳರ ಬೆಲೆಯು ಸೊನ್ನೆ ಪಾಯಿಂಟ್ ಒಂದು ನಾಲ್ಕು ಎರಡು ಎಂಟು ಐದು ಏಳು. ಆರನ್ನು ನಾವು ಈ ಬೆಲೆಯ ಜೊತೆಗೆ ಗುಣಿಸಿದಾಗ ನಮಗೆ ಸಿಗುವಂತಹ ಬೆಲೆಯು ಸೊನ್ನೆ ಪಾಯಿಂಟ್ ಎಂಟು ಐದು ಎಂಟು ಝೀರೋ ಎರಡು. ವಿದ್ಯಾರ್ಥಿಗಳೇ, ಕೊಟ್ಟಿರುವ ಬೆಲೆಯನ್ನು ಬಳಸಿಕೊಂಡು ದೀರ್ಘ ಭಾಗಾಕಾರ ಮಾಡದೆಯೂ ಕೂಡ ದಶಮಾಂಶ ವಿಸ್ತರಣೆಗಳ ಬೆಲೆಯನ್ನು ನಾವು ಈ ರೀತಿಯಾಗಿ ಕಂಡುಹಿಡಿಯಬಹುದು. ಮೂರನೇ ಸಮಸ್ಯೆ, ಈ ಕೆಳಗಿನವುಗಳನ್ನು ಪಿ ಬೈ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಿ. ವಿದ್ಯಾರ್ಥಿಗಳೇ ಗಮನಿಸಿ, ಕೊಟ್ಟಿರುವಂತಹ ಸಮಸ್ಯೆಗಳು ನಮಗೆ ದಶಮಾಂಶ ರೂಪದಲ್ಲಿವೆ. ಈ ಸಮಸ್ಯೆಗಳನ್ನು ನಾವು
ಪಿ ಬೈ ಕ್ಯೂ ರೂಪದಲ್ಲಿ.
ವ್ಯಕ್ತಪಡಿಸಬೇಕು. ಪಿ ಮತ್ತು ಕ್ಯೂ ಅಂದರೆ ಅಂಶ ಮತ್ತು ಛೇದದ ರೂಪದಲ್ಲಿರುವ ಸಂಖ್ಯೆಗಳು ನಮಗೆ ಪೂರ್ಣಾಂಕ ಸಂಖ್ಯೆಗಳಾಗಿರಬೇಕು. ಛೇದದ ರೂಪದಲ್ಲಿರುವಂತಹ ಸಂಖ್ಯೆ ನಮಗೆ ಸೊನ್ನೆ ಆಗಿರಬಾರದು. ಮೊದಲನೇ ಸಮಸ್ಯೆ ಸೊನ್ನೆ ಪಾಯಿಂಟ್ ಆರು ಬಾರ್. ಪರಿಹಾರ, ನಮಗೆ ಕೊಟ್ಟಿರುವಂತಹ ಸಂಖ್ಯೆ ಸೊನ್ನೆ ಪಾಯಿಂಟ್ ಆರು ಬಾರ್. ಆರು ಬಾರ್ ಎಂದರೆ ಆರು ಮತ್ತೆ ಪುನರಾವರ್ತನೆಗೊಂಡಿರುವಂತಹ ಸಂಖ್ಯೆಯಾಗಿರುತ್ತದೆ. ಸೊನ್ನೆ ಪಾಯಿಂಟ್ ಆರು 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 ನಮಗೆ ಎಕ್ಸ್ ಆಗಿರಲಿ. ಎಕ್ಸ್ ಎಕ್ಸರ ಜೊತೆ ಮತ್ತು ಸೊನ್ನೆ ಪಾಯಿಂಟ್ ಆರು ಆರರ ಜೊತೆ ನಾವು ಎರಡೂ ಕಡೆ ಹತ್ತರಿಂದ ಗುಣಿಸಿದಾಗ ಹತ್ತು ಇಂಟು ಎಕ್ಸ್ ಹತ್ತು ಇಂಟು ಸೊನ್ನೆ ಪಾಯಿಂಟ್ ಆರು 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 ಡ್ಯಾಶ್ ಡ್ಯಾಶ್ ಡ್ಯಾಶ್. ಹತ್ತು ಇಂಟು ಎಕ್ಸ್ ನಮಗೆ ಹತ್ತು ಎಕ್ಸ್ ಆಗುತ್ತದೆ. Is equal to ಹತ್ತು ಇಂಟು ಸೊನ್ನೆ ಪಾಯಿಂಟ್ ಆರು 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 ನಮಗೆ ಆರು ಪಾಯಿಂಟ್ ಆರು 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 ಡ್ಯಾಶ್ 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 ಆಗಿರುತ್ತದೆ.
ಹತ್ತು ಎಕ್ಸ್ is equal to ಆರು ಪಾಯಿಂಟ್ ಆರು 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 ಡ್ಯಾಶ್ ಡ್ಯಾಶನ್ನು ನಾವು ಬಿಡಿಸಿ ಬರೆದಾಗ ಪೂರ್ಣಾಂಕ ಸಂಖ್ಯೆ ಮತ್ತು ದಶಮಾಂಶ ರೂಪದಲ್ಲಿರುವ ಸಂಖ್ಯೆಯು ಬೇರ್ಪಡುತ್ತದೆ. ಆಗ ಆರು ಪ್ಲಸ್ ಸೊನ್ನೆ ಪಾಯಿಂಟ್ ಆರು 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 ಡ್ಯಾಶ್ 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 ಆಗುತ್ತದೆ. ಹತ್ತು ಎಕ್ಸ್ is equal to ಆರು ಪ್ಲಸ್ ಸೊನ್ನೆ ಪಾಯಿಂಟ್ ಆರು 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 ಡ್ಯಾಶ್ ಡ್ಯಾಶ್ ನಮಗೆ ಎಕ್ಸ್ ಆಗಿದೆ. ಆದ್ದರಿಂದ ಸೊನ್ನೆ ಪಾಯಿಂಟ್ ಆರು ಆರು ಆರರ ಬೆಲೆಯು ನಮಗೆ ಎಕ್ಸ್ ಆಗಿರಲಿ. ಎಕ್ಸ್ನ ಬೆಲೆಗಳನ್ನು ನಾವು ಒಂದೇ ಕಡೆ ಮಾಡಿದಾಗ ಹತ್ತು ಎಕ್ಸ್ ಮೈನಸ್ ಒಂದು ಎಕ್ಸ್ ಆಗುತ್ತದೆ. ಧನಾತ್ಮಕವಾಗಿರುವಂತಹ ಸಂಖ್ಯೆಯು ಎಡಗಡೆ ಬಂದಾಗ ಋಣಾತ್ಮಕವಾಗಿ ಬದಲಾಗುತ್ತದೆ. ಆದ್ದರಿಂದ ಹತ್ತು ಎಕ್ಸ್ ಮೈನಸ್ ಒಂದು ಎಕ್ಸ್ ಆಗುತ್ತದೆ is equal to ಆರು. ಹತ್ತು ಎಕ್ಸ್ನಲ್ಲಿ ಒಂದು ಎಕ್ಸನ್ನು ಕಳೆದಾಗ ನಮಗೆ ಒಂಬತ್ತು ಎಕ್ಸ್ ದೊರೆಯುತ್ತದೆ. ಒಂಬತ್ತು ಎಕ್ಸ್ is equal to ಆರು. ಎಕ್ಸ್ನ ಬೆಲೆಯು ನಮಗೆ ಎಕ್ಸ್ is equal to ಆರು ಭಾಗಿಲೆ ಒಂಬತ್ತು ಆಗುತ್ತದೆ. ಗುಣಾಕಾರವಾಗಿರುವಂತಹ ಒಂಬತ್ತರ ಸಂಖ್ಯೆಯು ನಮಗೆ ಛೇದದ ರೂಪದಲ್ಲಿ ಭಾಗಾಕಾರವಾಗಿ ಬದಲಾಗುತ್ತದೆ. ಆರು ಭಾಗಿಲೆ ಒಂಬತ್ತನ್ನು ಮೂರರಿಂದ ಛೇದಿಸಿದಾಗ ನಮಗೆ ಎರಡು ಭಾಗಿಲೆ ಮೂರು ದೊರೆಯುತ್ತದೆ. ಅಂಶ ಮತ್ತು ಛೇದದ ರೂಪದಲ್ಲಿ ಪಿ ಬೈ ಕ್ಯೂ ರೂಪದಲ್ಲಿ ಬರುವಂತಹ ಸಂಖ್ಯೆಗಳು ನಮಗೆ ಎರಡು ಭಾಗಿಲೆ ಮೂರು ಆಗುತ್ತದೆ. ಸೊನ್ನೆ ಪಾಯಿಂಟ್ ಆರು ಬಾರ್ ನಮಗೆ ಪಿ ಬೈ ಕ್ಯೂ ರೂಪದಲ್ಲಿ ದೊರೆತಾಗ ಬರುವಂತಹ ಸಂಖ್ಯೆಗಳು ಎರಡು ಭಾಗಿಲೆ ಮೂರು ಆಗಿರುತ್ತದೆ. ಎರಡನೇ ಸಮಸ್ಯೆ ಸೊನ್ನೆ ಪಾಯಿಂಟ್ ನಾಲ್ಕು ಏಳು ಬಾರ್. ಗಮನಿಸಿ ವಿದ್ಯಾರ್ಥಿಗಳೇ, ಏಳು ಬಾರ್ ಇರುವುದರಿಂದ ಏಳು ಮಾತ್ರ ಪುನರಾವರ್ತನೆಗೊಂಡಿರುವಂತಹ ಸಂಖ್ಯೆಯಾಗಿದೆ. ಪರಿಹಾರ: ನಮಗೆ ಕೊಟ್ಟಿರುವಂತಹ ಸಂಖ್ಯೆ ಸೊನ್ನೆ ಪಾಯಿಂಟ್ ನಾಲ್ಕು ಏಳು ಬಾರ್. ಏಳು ಬಾರ್ ಅಂದರೆ ಏಳು ಪುನರಾವರ್ತನೆಗೊಂಡಿರುವಂತಹ ಸಂಖ್ಯೆಯಾಗಿರುತ್ತದೆ. ಸೊನ್ನೆ ಪಾಯಿಂಟ್ ನಾಲ್ಕು ಏಳು ಬಾರ್ ನಮಗೆ ಎಕ್ಸ್ ಆಗಿರಲಿ. ಎಕ್ಸ್ ಜೊತೆ ಮತ್ತು ಸೊನ್ನೆ ಪಾಯಿಂಟ್ ನಾಲ್ಕು ಏಳು ಬಾರ್ ಜೊತೆ ನಾವು ಹತ್ತರಿಂದ ಗುಣಿಸಿದಾಗ ಹತ್ತು into X is equal to ಹತ್ತು ಇಂಟು ಸೊನ್ನೆ ಪಾಯಿಂಟ್ ನಾಲ್ಕು ಏಳು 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 ಡ್ಯಾಶ್ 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 ಹತ್ತರ ಜೊತೆ ಗುಣಿಸಿದಾಗ ಹತ್ತು ಎಕ್ಸ್ is equal to ನಾಲ್ಕು ಪಾಯಿಂಟ್ ಏಳು ಏಳು ಡ್ಯಾಶ್ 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 ಸಿಗುತ್ತದೆ. ಇದು ನಮಗೆ ಸಮೀಕರಣ ಒಂದು ಆಗಿರಲಿ. ಮತ್ತೆ ನಾವು ಎಕ್ಸ್ ಜೊತೆ ಮತ್ತು ಸೊನ್ನೆ ಪಾಯಿಂಟ್ ನಾಲ್ಕು ಏಳು ಬಾರ್ ಜೊತೆ ನೂರರಿಂದ ಗುಣಿಸಿದಾಗ ನೂರು into X is equal to ನೂರು ಇಂಟು ಸೊನ್ನೆ ಪಾಯಿಂಟ್ ನಾಲ್ಕು ಏಳು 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 ಡ್ಯಾಶ್ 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 ನೂರರ ಜೊತೆ ಗುಣಿಸಿದಾಗ ನೂರು ಎಕ್ಸ್ ಆಗುತ್ತದೆ. Is equal to ನೂರರ ಜೊತೆ ಸೊನ್ನೆ ಪಾಯಿಂಟ್ ನಾಲ್ಕು ಏಳು ಏಳು ಡ್ಯಾಶ್ ಡ್ಯಾಶ್ ಜೊತೆ ಗುಣಿಸಿದಾಗ ನಮಗೆ ನಲವತ್ತೇಳು ಪಾಯಿಂಟ್ ಏಳು ಏಳು ಡ್ಯಾಶ್ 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 ಸಿಗುತ್ತದೆ. ಇದು ನಮಗೆ ಸಮೀಕರಣ ಎರಡು ಆಗಿರಲಿ.
ಸಮೀಕರಣ ಎರಡರಿಂದ ಒಂದನ್ನು ನಾವು ಕಳೆದಾಗ ನೂರು ಎಕ್ಸ್ ಮೈನಸ್ ಹತ್ತು ಎಕ್ಸ್ is equal to ನಲವತ್ತೇಳು ಪಾಯಿಂಟ್ ಏಳು ಏಳು ಡ್ಯಾಶ್ ಡ್ಯಾಶ್ ಮೈನಸ್ ನಾಲ್ಕು ಪಾಯಿಂಟ್ ಏಳು ಏಳು ಡ್ಯಾಶ್ ಡ್ಯಾಶ್ ಡ್ಯಾಶ್. ನೂರರಲ್ಲಿ ಹತ್ತು ಎಕ್ಸ್ ಕಳೆದಾಗ ತೊಂಬತ್ತು ಎಕ್ಸ್ ದೊರೆಯುತ್ತದೆ. ಅದೇ ರೀತಿ ತೊಂಬತ್ತು ಎಕ್ಸ್ is equal to ನಲವತ್ತೇಳು ಪಾಯಿಂಟ್ ಏಳು ಏಳು ಮೈನಸ್ ನಾಲ್ಕು ಪಾಯಿಂಟ್ ಏಳು ಏಳರ ಜೊತೆ ಕಳೆದಾಗ ನಮಗೆ ನಲವತ್ತ್ಮೂರು ಸಿಗುತ್ತದೆ. ಎಕ್ಸ್ನ ಬೆಲೆಯು ನಮಗೆ ಎಕ್ಸ್ is equal to ನಲವತ್ತ್ಮೂರು ಭಾಗಿಲೆ ತೊಂಬತ್ತು ಆಗುತ್ತದೆ. ತೊಂಬತ್ತು ಗುಣಾಕಾರವಾಗಿರುವಂತಹ ಸಂಖ್ಯೆಯು ಛೇದದ ರೂಪದಲ್ಲಿ ಬಂದಾಗ ನಮಗೆ ಭಾಗಾಕಾರವಾಗಿ ಬದಲಾಗಿರುತ್ತದೆ. ನಲವತ್ತ್ಮೂರು ಭಾಗಿಲೆ ತೊಂಬತ್ತು ನಮಗೆ ಪಿ ಬೈ ಕ್ಯೂ ರೂಪದಲ್ಲಿ ಬಂದಿರುವಂತಹ ಸಂಖ್ಯೆಯಾಗಿದೆ. ನಲವತ್ತ್ಮೂರು ಅಂಶದ ರೂಪದಲ್ಲಿ ಮತ್ತು ತೊಂಬತ್ತು ಛೇದದ ರೂಪದಲ್ಲಿ ಬಂದಿರುವಂತಹ ಭಾಗಲಬ್ಧ ಸಂಖ್ಯೆಯಾಗಿರುತ್ತದೆ. ಮೂರನೇ ಸಮಸ್ಯೆ ಸೊನ್ನೆ ಪಾಯಿಂಟ್ ಸೊನ್ನೆ ಸೊನ್ನೆ ಒಂದು ಬಾರ್ ಅಂದರೆ ಸೊನ್ನೆ ಸೊನ್ನೆ ಒಂದು ಮತ್ತೆ ಪುನರಾವರ್ತನೆಗೊಂಡಿರುವಂತಹ ಸಂಖ್ಯೆಯಾಗಿದೆ. ಪರಿಹಾರ: ನಮಗೆ ಕೊಟ್ಟಿರುವಂತಹ ಸಂಖ್ಯೆ ಸೊನ್ನೆ ಪಾಯಿಂಟ್ ಸೊನ್ನೆ ಸೊನ್ನೆ ಒಂದು ಬಾರ್ ಆಗಿದೆ. ಸೊನ್ನೆ ಸೊನ್ನೆ ಒಂದು ಸೊನ್ನೆ ಸೊನ್ನೆ ಒಂದು ಪುನರಾವರ್ತನೆಗೊಂಡಿರುವಂತಹ ಸಂಖ್ಯೆಯಾಗಿರುತ್ತದೆ. ಆದ್ದರಿಂದ ಎಕ್ಸ್ is equal to ಸೊನ್ನೆ ಪಾಯಿಂಟ್ ಸೊನ್ನೆ ಸೊನ್ನೆ ಒಂದು ಸೊನ್ನೆ ಸೊನ್ನೆ ಒಂದು ಆಗಿರಲಿ. ಎಕ್ಸ್ ಜೊತೆ ಮತ್ತು ಸೊನ್ನೆ ಪಾಯಿಂಟ್ ಸೊನ್ನೆ ಸೊನ್ನೆ ಒಂದು ಬಾರರ ಜೊತೆ ನಾವು ಸಾವಿರದಿಂದ ಗುಣಿಸಿದಾಗ ಸಾವಿರ into X is equal to ಸಾವಿರ ಇಂಟು ಸೊನ್ನೆ ಪಾಯಿಂಟ್ ಸೊನ್ನೆ ಸೊನ್ನೆ ಒಂದು ಸೊನ್ನೆ ಸೊನ್ನೆ ಒಂದು ಡ್ಯಾಶ್ ಡ್ಯಾಶ್ ಡ್ಯಾಶ್. ಸಾವಿರ ಎಕ್ಸ್ is equal to ಒಂದು ಪಾಯಿಂಟ್ ಸೊನ್ನೆ ಸೊನ್ನೆ ಒಂದು ಡ್ಯಾಶ್ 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 ಆಗುತ್ತದೆ. ಸಾವಿರ ಎಕ್ಸ್ is equal to ಒಂದು ಪಾಯಿಂಟ್ ಸೊನ್ನೆ ಸೊನ್ನೆ ಒಂದನ್ನು ನಾವು ಬಿಡಿಸಿ ಬರೆದಾಗ ಒಂದು ಪ್ಲಸ್ ಸೊನ್ನೆ ಪಾಯಿಂಟ್ ಸೊನ್ನೆ ಸೊನ್ನೆ ಒಂದು ಸೊನ್ನೆ ಸೊನ್ನೆ ಒಂದು ಡ್ಯಾಶ್ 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 ಆಗುತ್ತದೆ. ಪೂರ್ಣಾಂಕ ಮತ್ತು ದಶಮಾಂಶ ಸಂಖ್ಯೆಯನ್ನು ಒಳಗೊಂಡಿರುವ ಸಂಖ್ಯೆಯನ್ನು ನಾವು ಬಿಡಿಸಿ ಬರೆದಾಗ ಪೂರ್ಣಾಂಕ ಸಂಖ್ಯೆ ಮತ್ತು ದಶಮಾಂಶ ರೂಪದಲ್ಲಿರುವ ಸಂಖ್ಯೆಗಳು ಬೇರ್ಪಡುತ್ತವೆ. ಸಾವಿರ ಎಕ್ಸ್ is equal to ಒಂದು ಪ್ಲಸ್ ಸೊನ್ನೆ ಪಾಯಿಂಟ್ ಸೊನ್ನೆ ಸೊನ್ನೆ ಒಂದು ಬಾರನ್ನು ನಾವು ಎಕ್ಸ್ ಎಂದು ತೆಗೆದುಕೊಂಡಿದ್ದೆವು. ಆದ್ದರಿಂದ ಸೊನ್ನೆ ಪಾಯಿಂಟ್ ಸೊನ್ನೆ ಸೊನ್ನೆ ಒಂದು ಬಾರರ ಬೆಲೆಯು ನಮಗೆ ಎಕ್ಸ್ ಆಗಿರಲಿ. ಎಕ್ಸ್ನ ಬೆಲೆಗಳನ್ನು ನಾವು ಒಂದೇ ಕಡೆ ಮಾಡಿದಾಗ ಧನಾತ್ಮಕವಾಗಿರುವಂತಹ ಸಂಖ್ಯೆಯು ಎಡಗಡೆ ಬಂದಾಗ ನಮಗೆ ಋಣಾತ್ಮಕವಾಗಿ ಬದಲಾಗುತ್ತದೆ. ಸಾವಿರ ಎಕ್ಸ್ ಮೈನಸ್ ಒಂದು ಎಕ್ಸ್ is equal to ಒಂದು. ಸಾವಿರದಲ್ಲಿ ಒಂದನ್ನು ಕಳೆದಾಗ ಒಂಬೈನೂರ ತೊಂಬತ್ತೊಂಬತ್ತು ಎಕ್ಸ್ ಆಗುತ್ತದೆ. ಒಂಬೈನೂರ ತೊಂಬತ್ತೊಂಬತ್ತು ಎಕ್ಸ್ is equal to ಒಂದು. ಎಕ್ಸ್ನ ಬೆಲೆಯು ನಮಗೆ ಎಕ್ಸ್ is equal to ಒಂದು ಭಾಗಿಲೆ ಒಂಬೈನೂರ ತೊಂಬತ್ತೊಂಬತ್ತು ಸಿಗುತ್ತದೆ.
ಗುಣಾಕಾರವಾಗಿರುವಂತಹ ಸಂಖ್ಯೆ ಛೇದದ ರೂಪದಲ್ಲಿ ಬಂದಾಗ ನಮಗೆ ಭಾಗಾಕಾರ ಸಂಖ್ಯೆಯಾಗಿ ಬದಲಾಗುತ್ತದೆ. ಒಂದು ಭಾಗಿಲೆ ಒಂಬೈನೂರ ತೊಂಬತ್ತೊಂಬತ್ತು ಪಿ ಬೈ ಕ್ಯೂ ರೂಪದಲ್ಲಿ ಬಂದಿರುವಂತಹ ಸಂಖ್ಯೆಯಾಗಿದೆ. ನಾಲ್ಕನೇ ಸಮಸ್ಯೆ ಸೊನ್ನೆ ಪಾಯಿಂಟ್ ಒಂಬತ್ತು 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 ಡ್ಯಾಶ್ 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 ಇದನ್ನು ಪಿ ಬೈ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಿ, ಅಂದರೆ ಭಾಗಲಬ್ಧ ರೂಪದಲ್ಲಿ ವ್ಯಕ್ತಪಡಿಸಬೇಕು. ನಿಮ್ಮ ಉತ್ತರದಿಂದ ನಿಮಗೆ ಆಶ್ಚರ್ಯವಾಯಿತೇ? ನಿಮ್ಮ ಶಿಕ್ಷಕರು ಮತ್ತು ಸ್ನೇಹಿತರೊಂದಿಗೆ ಇದು ಹೇಗೆ ಅರ್ಥಪೂರ್ಣವಾಗಿದೆ ಎಂದು ಚರ್ಚಿಸಿ. ಪರಿಹಾರ: ನಮಗೆ ಕೊಟ್ಟಿರುವಂಥ ಸಂಖ್ಯೆ ಸೊನ್ನೆ ಪಾಯಿಂಟ್ ಒಂಬತ್ತು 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 ಡ್ಯಾಶ್ ಡ್ಯಾಶ್ ಡ್ಯಾಶ್. ಸೊನ್ನೆ ಪಾಯಿಂಟ್ ಒಂಬತ್ತು ಒಂಬತ್ತು ನಮಗೆ ಇಲ್ಲಿ ಎಕ್ಸ್ ಆಗಿರಲಿ. ಎಕ್ಸರ ಜೊತೆ ಮತ್ತು ಸೊನ್ನೆ ಪಾಯಿಂಟ್ ಒಂಬತ್ತು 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 ಡ್ಯಾಶ್ ಡ್ಯಾಶ್ ಜರ ಜೊತೆ ನಾವು ಹತ್ತರಿಂದ ಗುಣಿಸಿದಾಗ ಹತ್ತು into X is equal to ಹತ್ತು ಇಂಟು ಸೊನ್ನೆ ಪಾಯಿಂಟ್ ಒಂಬತ್ತು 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 ಡ್ಯಾಶ್ ಡ್ಯಾಶ್ ಡ್ಯಾಶ್. ಹತ್ತರ ಜೊತೆ ಗುಣಿಸಿದಾಗ ಎಕ್ಸ್ನ ಬೆಲೆಯು ಹತ್ತು ಎಕ್ಸ್ ಆಗುತ್ತದೆ. ಹತ್ತು ಎಕ್ಸ್ is equal to ಹತ್ತರ ಜೊತೆ ಸೊನ್ನೆ ಪಾಯಿಂಟ್ ಒಂಬತ್ತು ಒಂಬತ್ತು ಒಂಬತ್ತನ್ನು ಗುಣಿಸಿದಾಗ ನಮಗೆ ಒಂಬತ್ತು ಪಾಯಿಂಟ್ ಒಂಬತ್ತು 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 ಡ್ಯಾಶ್ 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 ಸಿಗುತ್ತದೆ. ಹತ್ತು ಎಕ್ಸ್ is equal to ಒಂಬತ್ತು ಪಾಯಿಂಟ್ ಒಂಬತ್ತು ಒಂಬತ್ತು ಒಂಬತ್ತನ್ನು ನಾವು ಬಿಡಿಸಿ ಬರೆದಾಗ ಒಂಬತ್ತು ಪ್ಲಸ್ ಸೊನ್ನೆ ಪಾಯಿಂಟ್ ಒಂಬತ್ತು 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 ಡ್ಯಾಶ್ ಡ್ಯಾಶ್ ಆಗುತ್ತದೆ. ಪೂರ್ಣಾಂಕ ಸಂಖ್ಯೆಗಳು ಮತ್ತು ದಶಮಾಂಶ ರೂಪದಲ್ಲಿರುವ ಸಂಖ್ಯೆಗಳನ್ನು ನಾವು ಬೇರ್ಪಡಿಸಿ ಬರೆದಾಗ ಪೂರ್ಣಾಂಕ ಸಂಖ್ಯೆಯಾಗಿ ಒಂಬತ್ತು, ದಶಮಾಂಶ ರೂಪದಲ್ಲಿರುವಂತಹ ಸಂಖ್ಯೆ ಸೊನ್ನೆ ಪಾಯಿಂಟ್ ಒಂಬತ್ತು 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 ನಮಗೆ ಸಿಗುತ್ತದೆ. ಹತ್ತು ಎಕ್ಸ್ is equal to ಒಂಬತ್ತು ಪ್ಲಸ್ ಸೊನ್ನೆ ಪಾಯಿಂಟ್ ಒಂಬತ್ತು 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 ಡ್ಯಾಶ್ ಡ್ಯಾಶರ ಬೆಲೆಯು ನಾವು ಎಕ್ಸ್ ಎಂದು ತೆಗೆದುಕೊಂಡಿದ್ದೇವೆ. ಆದ್ದರಿಂದ ಸೊನ್ನೆ ಪಾಯಿಂಟ್ ಒಂಬತ್ತು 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 ಡ್ಯಾಶ್ ಡ್ಯಾಶರ ಬೆಲೆಯು ನಮಗೆ ಎಕ್ಸ್ ಆಗಿರಲಿ. ಎಕ್ಸ್ನ ಬೆಲೆಗಳನ್ನು ನಾವು ಒಂದೇ ಕಡೆ ಮಾಡಿದಾಗ ಹತ್ತು ಎಕ್ಸ್ ಮೈನಸ್ ಒಂದು ಎಕ್ಸ್ ಆಗುತ್ತದೆ. ಬಲಭಾಗದಲ್ಲಿರುವ ಎಕ್ಸ್ನ ಬೆಲೆಯು ಎಡಭಾಗದಲ್ಲಿ ಬಂದಾಗ ಧನಾತ್ಮಕವಾಗಿರುವಂತಹ ಸಂಖ್ಯೆಯು ಋಣಾತ್ಮಕವಾಗಿ ಬದಲಾಗುತ್ತದೆ. ಹತ್ತು ಎಕ್ಸ್ ಮೈನಸ್ ಒಂದು ಎಕ್ಸ್ is equal to ಒಂಬತ್ತು. ಹತ್ತು ಎಕ್ಸ್ನಲ್ಲಿ ನಾವು ಒಂದು ಎಕ್ಸನ್ನು ಕಳೆದಾಗ ನಮಗೆ ಒಂಬತ್ತು ಎಕ್ಸ್ ಸಿಗುತ್ತದೆ. ಒಂಬತ್ತು ಎಕ್ಸ್ is equal to ಒಂಬತ್ತು. ಎಕ್ಸ್ನ ಬೆಲೆಯು ನಮಗೆ ಎಕ್ಸ್ is equal to ಒಂಬತ್ತು ಭಾಗಿಲೆ ಒಂಬತ್ತು ನಮಗೆ ಪಿ ಬೈ ಕ್ಯೂ ರೂಪದಲ್ಲಿ ದೊರೆಯಬೇಕಾಗಿರುವಂತಹ ಸಂಖ್ಯೆಯಾಗಿದೆ. ಅಂಶದಲ್ಲಿ ಒಂಬತ್ತು ಮತ್ತು ಛೇದದ ರೂಪದಲ್ಲಿ ಒಂಬತ್ತು ನಮಗೆ ಬಂದಿರುವಂತಹ ಬೆಲೆಗಳಾಗಿರುತ್ತವೆ. ಒಂಬತ್ತರಿಂದ ಈ ಬೆಲೆಗಳನ್ನು ಭಾಗಿಸಿದಾಗ ನಮಗೆ ದೊರೆಯುವ ಬೆಲೆಯು ಎಕ್ಸ್ is equal to ಒಂದು ಆಗಿದೆ. ವಿದ್ಯಾರ್ಥಿಗಳೇ, ಉಳಿದ ಸಮಸ್ಯೆಗಳನ್ನು ನಾವು ಮುಂದಿನ ತರಗತಿಯಲ್ಲಿ ಬಿಡಿಸೋಣ. ಈ ವಿಡಿಯೋ ತಮಗೇನಾದರೂ ಇಷ್ಟವಾದರೆ ಒಂದು ಲೈಕ್ ಮಾಡಿ, ತಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ನೀವೇನಾದರೂ ಹೊಸಬರಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.